Hello friends, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಿಮ್ಮದು ದೊಡ್ಡ ಮೋಸ್ಟ್ welcome, ಸ್ವಾಗತ. ನಾನು ಇವತ್ತು ನಿಮಗೆ ಡ್ರೈ ರೆಡ್ ಚಿಲ್ಲಿ, ಒಣ ಮೆಣಸಿನ್ಕಾಯಿ ದಂಡಿ ಕಟ್ ಮಷಿನ್ ತೋರಿಸ್ತಾ ಇದ್ದೀನಿ. ನೋಡಿ, ಭಾಳ ಯೂಸ್ಫುಲ್ ಇದೆ. ಎಲ್ಲ 90% ಎಲ್ಲ ಲೆಸ್ ಆಗುತ್ತೆ, 10% ಉಳಿತಾಯ ಬಾಕಿ ಇರುತ್ತೆ. ನೋಡಿ, ಎಷ್ಟು ಚಂದ ಕಟಿಂಗ್ ಮಾಡಿ ಇದು ದಂಡಿ ಕಟ್ ಲೆಸ್ ಮಾಡಿಕೊಡುತ್ತೆ. ದಂಡಿ ಕಟ್ ಆಟೋಮೆಟಿಕ್ ಮಷಿನ್ ಒಳ್ಳೆ ಸೂಪರ್ ವರ್ಕ್ ಇದೆ. ನೋಡಿ, ಎಷ್ಟು ಚಂದ ಕ್ಲೀನಾಗಿ ಕಟಿಂಗ್ ಕೊಡ್ತಾ ಇದೆ ಇದು. ಎಷ್ಟು ನೈಸ್ವಾಗಿ ನೋಡಿ. ಸ್ವಲ್ಪ ತುಂಬನ್ನು ಎಲ್ಲ ಪೂರ್ತಿ 90% ತೆಗೆದು ಒಂದು 10% ಉಳಿತಿದೆ ಆಟೋ. ನೋಡಿ ನೋಡಿ, ಒಂದಿಬ್ಬರು ನೀವೊಂದು ರಾಶಿನಾಗ ಸ್ವಲ್ಪ ನಾಲ್ಕೈದು ಮಂದಿಗೆ ಹಚ್ಚಿ ಸ್ವಲ್ಪ ಇದು ಮಾಡ್ಕೋಬೋದು. ಜಾಸ್ತಿ ಇದ್ದರೆ ತಕ್ಕೋಬೋದು. ಕ್ವಿಂಟಲ್ಗೆ 90% ವರ್ಕ್ ಕಂಪ್ಲೀಟ್ ಆಗುತ್ತೆ. ಒಂದು 10% ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಒಂದು ಎರಡು ಎರಡು ಮೂರು ಮೂರು ಹಿಂಗೆ ಕಾಣ್ತಾ ಇರುತ್ತೆ. ಅದಕ್ಕಾಗಿ ನೀವು ಎಕ್ಸ್ಟ್ರಾ ಒಂದು ಎರಡು ಮೂರು ನಾಲ್ಕು ಮಂದಿಗೆ ಹಚ್ಚಿ ಕ್ಲೀನ್ ಮಾಡ್ಕೋಬೋದು. 90% ಅಂತೂ ತುಂಬ ಏನಿದ್ದಲ್ಲ, ಎಲ್ಲ ಕ್ಲಿಯರ್ ಕಟ್ ಆಗಿ ಬರುತ್ತೆ. ನೋಡಿ, ಒಳ್ಳೆ ಒಳ್ಳೆ ರೀತಿಯಿಂದ ಮಷೀನ್ ವರ್ಕ್ ನೋಡಿ ಹೆಂಗಿದೆ ನೋಡಿ. ಇದು ಪೂರ್ತಿ ದಂಡಿ ಕಟ್ ಆಟೋಮೆಟಿಕ್ ಮಷೀನ್ ಇದು. ಪೂರ್ತಿ ಒಂದೊಂದು ಎರಡು ಎರಡು ಕಾಣ್ತಾ ಇದೆ. ಇದಕ್ಕೆ ಸ್ವಲ್ಪ ನಾಲ್ಕೈದು ಮಂದಿಗೆ ಸ್ವಲ್ಪ ಆರಿಸಿ ಕ್ಲೀನಾಗಿ ಮಾಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ. ನನ್ನ ಚಾನಲ್ಗೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗೆ ಅಷ್ಟೇನು ಮಾತಾಡೋಕ್ಕೆ ಬರೋಂಗಿಲ್ಲ, ಸ್ವಲ್ಪ ಸುಧಾರಿಸ್ಕೊಳ್ಳಿ. ನನ್ನ ಚಾನಲ್ಗೆ ಲೈಕ್, ಕಮೆಂಟ್ ಮಾಡೋದು ತಪ್ಪಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಂಡಿ ಕಟ್ ಆಟೋಮೆಟಿಕ್ machine available your city Byadgi, the dry chilli of Byadgi, Karnataka.